ಗೆಳೆಯರೇ, Tadbhavaಕ್ಕೆ ಸ್ವಾಗತ. congress bjp ಜಿದ್ದಾಜಿದ್ದಿನ ಲೆಕ್ಕಾಚಾರ, ಜೂನ್ 4ಕ್ಕೆ ವಿಜಯದ ಹಾರ, ಗಣಿ ನಾಡಿಗೆ ಯಾರಾಗುವರು ಧಣಿ? sriramulu V/S tukaram. Ballari Lok Sabha ಚುನಾವಣಾ ಮತದಾನಕ್ಕೆ ತೆರೆ ಬಿದ್ದಿದ್ದು, ರಾಜಕೀಯ ಪಕ್ಷಗಳ ಲೆಕ್ಕಾಚಾರ ಲೋಕಕದನದಲ್ಲಿ ಜೋರಾಗಿ ನಡೆದಿದೆ. congress ಭದ್ರಕೋಟೆಯನ್ನು ಕಾಲಕ್ರಮೇಣ ರೆಡ್ಡಿಗಳ ರಾಜಕೀಯ ಆರ್ಭಟದಿಂದ bjp ಪಕ್ಷ ballari ಲೋಕಸಭಾ ಕ್ಷೇತ್ರವನ್ನು ತನ್ನ ವಶಕ್ಕೆ ಪಡೆದು ಸತತ ಗೆಲುವು ಸಾಧಿಸಿದೆ. Modi ಅಲೆಯ ಮೇಲೆ ನಂಬಿಕೆ ಇಟ್ಟುಕೊಂಡು ಚುನಾವಣಾ ಲೆಕ್ಕಾಚಾರ bjp ಪಾಳಯದಲ್ಲಿ ನಡೆಯುತ್ತಿದೆ. congress ಪಕ್ಷವು ಸ್ವಾತಂತ್ರ್ಯ ಬಂದಾಗಿನಿಂದ ballari ಲೋಕಸಭಾ ಕ್ಷೇತ್ರವನ್ನು ಪ್ರತಿನಿಧಿಸಿ ಘಟಾನುಘಟಿಗಳನ್ನು ಪಾರ್ಲಿಮೆಂಟ್ ಒಳಗಡೆ ತಲುಪುವಂತೆ ಮಾಡುವ ಹೆಗ್ಗಳಿಕೆಗೆ congress ಪಕ್ಷ ಪಾತ್ರವಾಗಿದೆ. ಇದು ಒಂದು ಕಡೆಯಾದರೆ, congress bjp ಮಧ್ಯೆ 1999ರಲ್ಲಿ ballari ಲೋಕಸಭಾ ಕ್ಷೇತ್ರದಲ್ಲಿ ರೆಡ್ಡಿಗಳ ತಾಯಿ ಎಂದು ಬಿಂಬಿತವಾಗಿದ್ದ ತಾಯಿ sushmaswaraj ಹಾಗೂ soniagandhi ನಡುವೆ ನಡೆದ ಸ್ಪರ್ಧೆಯತ್ತ ಇಡೀ ದೇಶವೇ ತಿರುಗಿ ನೋಡುವಂತೆ ಭಾರೀ ಪೈಪೋಟಿ ಏರ್ಪಟ್ಟಿತ್ತು. ಕೊನೆಗೆ soniagandhi ಗೆದ್ದು ballari ಜಿಲ್ಲೆಗೆ ಸೋನಿಯಾ ಪ್ಯಾಕೇಜ್ ಘೋಷಣೆಯೊಂದಿಗೆ thermalpowerplant ಮತ್ತು ಆಸ್ಪತ್ರೆಗಳಿಗೆ 3,300 ಕೋಟಿ ಅನುದಾನ ಬಿಡುಗಡೆ ಮಾಡುವ ಮೂಲಕ ಇಲ್ಲಿನ ಜನರ ಬದುಕಿಗೆ ಉದ್ಯೋಗ ನೀಡುವ ಮೂಲಕ ಸದ್ದು ಮಾಡಿದ್ದರು. ಇದರ ಆಧಾರದ ಮೇಲೆ congress ಮತ ಕೇಳುತ್ತಿದ್ದು, bjpಯ ಕೋಮುವಾದಿ ಅಂಶಗಳನ್ನು ಮುಂದಿಟ್ಟುಕೊಂಡು ಮತ ಕೇಳುತ್ತಿದೆ. ಈಗ bjp ಪಕ್ಷವು Modi ಯೋಜನೆಗಳಾದ ಆಯುಷ್ಮಾನ್ ಕಾರ್ಡ್, ರೈತರಿಗೆ ವಾರ್ಷಿಕವಾಗಿ 6,000 ಮತ್ತು ರಾಮ ಮಂದಿರ, ಸರ್ಜಿಕಲ್ ಸ್ಟ್ರೈಕ್ ಮುಂದಿಟ್ಟುಕೊಂಡು ಹಿಂದೂ ಮುಸ್ಲಿಮರ ಭಾವನಾತ್ಮಕ ವಿಚಾರಧಾರೆಗಳನ್ನು ಕೆರಳಿಸಿ ಮತಯಾಚಿಸುತ್ತಿದೆ. ಈ ನಡುವೆ Modi guarantee, ದೇಶದ ಭದ್ರತೆಗಾಗಿ bjp ಬೆಂಬಲ ಕೇಳುತ್ತಿದೆ. ಇತ್ತ congress ಪಕ್ಷವೂ ಕೂಡ bjp ಅಧಿಕಾರಕ್ಕೆ ಬರುವ ಮುನ್ನ ಕೆಲವು ಆಶ್ವಾಸನೆ ನೀಡಿತು. ಆದರೆ 10 ವರ್ಷಗಳ ಕಾಲ ಆಡಳಿತ ಮಾಡಿದ Modi bjp ಪಕ್ಷ ದೇಶದ ಜನರಿಗೆ ವಾರ್ಷಿಕ 2 ಕೋಟಿ ಉದ್ಯೋಗ, ರೈತರ ಆದಾಯ ದ್ವಿಗುಣ, ಬೆಲೆ ಏರಿಕೆಗೆ ಕಡಿವಾಣ ಹಾಕುವುದಾಗಿ ಹೇಳಿ ಜಿಎಸ್ಟಿ ತರುವ ಮೂಲಕ ದೇಶದ ಸಂಪತ್ತನ್ನು ಕೆಲವೇ ವ್ಯಕ್ತಿಗಳ ಕೈಯಲ್ಲಿ ಇಟ್ಟಿದ್ದಾರೆ ಎಂದು congress ಆರೋಪಿಸುತ್ತಿದೆ. ವಿಧಾನಸಭೆಯಲ್ಲಿ ಸೋರುತ್ತಿರುವ ರಾಮುಲು ಕುರುಬ ಮತ್ತು ಲಿಂಗಾಯತ ಮತಗಳನ್ನು ಸೆಳೆಯಲು ಸಾಹಸ ಮಾಡುತ್ತಿದ್ದು, ಇಡೀ ballari ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ 9 ವಿಧಾನಸಭಾ ಕ್ಷೇತ್ರಗಳ ಪೈಕಿ congress 6 ಶಾಸಕರ ಬಲ ಹೊಂದಿದ್ದು, ಇನ್ನು 2ರಲ್ಲಿ ಒಂದು bjp, ಮತ್ತೊಂದು jds, ಇನ್ನೊಂದು ಕೊಪ್ಪಳ ಕ್ಷೇತ್ರಕ್ಕೆ ಸೇರಿದೆ. ಇಂತಹ ಪೂರಕ ವಾತಾವರಣವಿರುವ ಪರಿಸ್ಥಿತಿಯಲ್ಲಿ ಲೋಕಸಭಾ ಕ್ಷೇತ್ರವನ್ನು congress ತನ್ನ ತೆಕ್ಕೆಗೆ ತೆಗೆದುಕೊಳ್ಳಲೇಬೇಕು ಎಂದು ಹಠಕ್ಕೆ ಬಿದ್ದಿದೆ. ಎರಡು ಪಕ್ಷಗಳ ಬಲಾಬಲದ ನಡುವೆ ಮತದಾರ ಪ್ರಭು ಯಾರ ಕೈ ಹಿಡಿಯಲಿದ್ದಾನೆ ಎಂಬುದು ಫಲಿತಾಂಶದ ಮೂಲಕ ಹೊರಬೀಳಲಿದೆ.
ರಾಮುಲುಗೆ ಲಾಭ. Modi ಯ ಅಲೆ ಮತ್ತು ಕಾರ್ಯಕರ್ತರ ಒಗ್ಗಟ್ಟು, ಸೋಲಿನ ಅನುಕಂಪ, ಪ್ರಮುಖ ವಾಲ್ಮೀಕಿ ನಾಯಕ ರಾಮುಲು ಎಂದು ಬಿಂಬಿತ ದಶಕದಿಂದ ಕ್ಷೇತ್ರದಲ್ಲಿ ಸತತ bjp ಗೆಲುವು. ನಷ್ಟ: ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋದಿದ್ದು ಮತ್ತು ಜನರ ಕೈಗೆ ಸಿಗದೇ ಇರುವುದು, ಭರವಸೆಗಳಲ್ಲಿ ಸುಳ್ಳು ತುಂಬಿರುವುದು, ಕ್ಷೇತ್ರದಲ್ಲಿ congress ಶಾಸಕರ ಸಂಖ್ಯಾಬಲ, congress ನ ವಾಡಿಕೆ ಮಾತುಗಳು, ಮುಸ್ಲಿಂ ಮೀಸಲಾತಿಯನ್ನು bjp ತೆಗೆದದ್ದು. tukaramಗೆ ಲಾಭ. ಈ ಕ್ಷೇತ್ರದಲ್ಲಿ 6 ಶಾಸಕರ ಬಲ, ರಾಜ್ಯ ಸರ್ಕಾರದ guarantee ಗಳು, ಮುಸ್ಲಿಂ ಮೀಸಲಾತಿ ವಾಪಸ್, ಕ್ಲೀನ್ ಇಮೇಜ್ ಮತ್ತು ಕೈಗೆ ಸಿಗುವ ರಾಜಕಾರಣ, Modi ಯ ಸುಳ್ಳು ಭರವಸೆಗಳು, bjpಯ ಸಂವಿಧಾನ ಬದಲಾವಣೆಯ ಮಾತುಗಳು. ನಷ್ಟ: Modi ಅಲೆ, ರಾಮುಲು ಸೋಲಿನಿಂದ ಅನುಕಂಪ, congress ಇನಲ್ಲಿ ಹೊಂದಾಣಿಕೆ ಕೊರತೆ. ಮತದಾರರ ವಿವರ. ಒಟ್ಟು ಮತದಾರರು 18,65,341, ಪುರುಷ ಮತದಾರರು 9,20,022, ಮಹಿಳಾ ಮತದಾರರು 9,45,053, ಇತರೆ 266. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka.